ನಮಸ್ಕಾರ friends, welcome back to Raju Stories. ನಾವೆಲ್ಲರೂ ಲಾಂಗ್ ಡ್ರೈವ್ ಹೋಗೋಕೆ ಇಷ್ಟಪಡ್ತೀವಿ. ಒಳ್ಳೆ ಕಾಡು, ಒಳ್ಳೆ ಹಾಡು, ಪಕ್ಕದಲ್ಲಿ ಫ್ರೆಂಡ್ಸ್ ಮತ್ತು ಅಂತ್ಯವಿಲ್ಲದ ರಸ್ತೆ, ಸ್ವರ್ಗ ಅಲ್ವಾ? ಆದರೆ ಹೈವೇಗಳಲ್ಲಿ ದೆವ್ವಗಳಿಗಿಂತ ಭಯಾನಕವಾದದ್ದು ಬೇರೆ ಒಂದಿದೆ, ಅದೇ ಟೈಮ್ ಲೂಪ್. ಅಂದರೆ ನೀವು ಎಷ್ಟೇ ಸ್ಪೀಡಾಗಿ ಗಾಡಿ ಓಡಿಸಿದ್ರೂ ಒಂದೇ ಜಾಗದಲ್ಲಿ ಸುತ್ತುತ್ತಾ ಇದ್ರೆ, ಗಂಟೆಗಟ್ಟಲೆ ಡ್ರೈವ್ ಮಾಡಿದ್ರೂ ಕಿಲೋಮೀಟರ್ ಕಡಿಮೆ ಆಗದಿದ್ರೆ? ಇವತ್ತಿನ ಕತೆ ಮಂಗಳೂರು ಬೆಂಗಳೂರು ಹೈವೇಯಲ್ಲಿ ಇಬ್ಬರು ಗೆಳೆಯರಿಗೆ ಆದ ವಿಚಿತ್ರ ಅನುಭವ. ಬನ್ನಿ, ಸೀಟ್ ಬೆಲ್ಟ್ ಹಾಕೊಳ್ಳಿ, ಜರ್ನಿ ಶುರು ಮಾಡೋಣ. ಈ ಕಥೆಯ ಪಾತ್ರಗಳು ಸುರೇಶ್ ಮತ್ತು ರವಿ. ಇಬ್ಬರು IT ಉದ್ಯೋಗಿಗಳು. ವೀಕೆಂಡ್ ಮುಗಿಸಿ ಮಂಗಳೂರಿನಿಂದ ಬೆಂಗಳೂರಿಗೆ ಕಾರಿನಲ್ಲಿ ವಾಪಸ್ ಬರ್ತಿರ್ತಾರೆ. ಸುರೇಶ್ ಕಾರ್ ಡ್ರೈವ್ ಮಾಡ್ತಿದ್ರೆ ರವಿ ಪಕ್ಕದಲ್ಲಿ ಕುಳಿತು ಹಾಡು ಕೇಳ್ತಿರ್ತಾನೆ. ಸಮಯ ರಾತ್ರಿ 1:15. ಅವರು ಶಿರಾಡಿ ಘಾಟ್ ದಾಟಿ ಸಕಲೇಶ್ಪುರ ಮತ್ತು ಹಾಸನ್ ಮಧ್ಯದ ರಸ್ತೆಯಲ್ಲಿದ್ದಾರೆ. ಆ ರಾತ್ರಿ ವಿಚಿತ್ರ ವಿಪರೀತ ಚಳಿ, ರಸ್ತೆಯ ಮೇಲೆ ದಟ್ಟವಾದ ಮಂಜು ಆವರಿಸಿದೆ. ಎದುರುಗಡೆ 10 ಅಡಿ ಬಿಟ್ರೆ ಏನೂ ಕಾಣ್ತಿಲ್ಲ. ರವಿ ಹೇಳ್ತಾನೆ, ಏನ್ ಮಗ ಇವತ್ತು ಮಂಜು ಇಷ್ಟೊಂದಿದೆ, ಸ್ವಲ್ಪ ನೋಡ್ಕೊಂಡು ಓಡಿಸು ಅಂತ. ಸುರೇಶ್ ನಗ್ತಾನೆ, ಚಿಂತೆ ಬಿಡು ಮಗ, ಈ ರೋಡ್ ನನಗೆ ಅಂಗೈ ಇದ್ದಾಗೆ, ಇನ್ 2 ಗಂಟೆಯಲ್ಲಿ ಬೆಂಗಳೂರು ಸೇರ್ಬಿಡ್ತೀವಿ ಅಂತ ಹೇಳ್ತಾನೆ. ಕಾರು ಸುಮಾರು 80 ಕಿಲೋಮೀಟರ್ ವೇಗದಲ್ಲಿ ಹೋಗ್ತಿದೆ. ರಸ್ತೆಯ ಬದಿಯಲ್ಲಿ ಹಳದಿ ಮತ್ತು ಬಿಳಿಯ ಬಣ್ಣದ ಮೈಲಿಗಲ್ಲು ಕಾಣ್ತಿವೆ. ಕಾರಿನ ಹೆಡ್ಲೈಟ್ ಬೆಳಕಿನಲ್ಲಿ ರವಿ ಅದನ್ನ ಓದ್ತಾನೆ, ಬೆಂಗಳೂರು 66 ಕಿಲೋಮೀಟರ್ ಅಂತ. ರವಿ ನಿಟ್ಟುಸಿರು ಬಿಡ್ತಾನೆ, ಅಬ್ಬಾ, ಇನ್ನೂ 66 ಕಿಲೋಮೀಟರ್ ಅಷ್ಟೇ ಅಲ್ವಾ, ಅಂದ್ರೆ ನಾವು ಆಲ್ಮೋಸ್ಟ್ ಬಂದ್ವಿ, ಕುಣಿಗಲ್ ಹತ್ರ ಇದ್ದೀವಿ ಅನ್ಸುತ್ತೆ ಅಂತ ಹೇಳ್ತಾನೆ. ಇಬ್ಬರು ಖುಷಿಯಾಗಿ ಮಾತಾಡ್ತಾ ಮುಂದೆ ಹೋಗ್ತಾರೆ. ಸುಮಾರು 5 ಕಿಲೋಮೀಟರ್ ಮುಂದೆ ಹೋದ ಮೇಲೆ ರಸ್ತೆಯ ಎಡಭಾಗದಲ್ಲಿ ಮಂಜಿನ ಮರೆಯಂತೆ ಯಾರೋ ನಿಂತಿರೋದು ಕಾಣುತ್ತದೆ. ಹತ್ತಿರ ಹೋದಾಗ ಕಾಣುತ್ತೆ ಅದು ಒಬ್ಬ ಮುದುಕಿ ಅಂತ. ಬಿಳಿ ಸೀರೆ ಉಟ್ಟಿದ್ದಾಳೆ, ತಲೆ ಕೂದಲು ಮುಂದೆ ಬಿಟ್ಟುಕೊಂಡಿರ್ತಾಳೆ, ಮುಖ ಬಾಗಿರುವುದರಿಂದ ಮುಖ ಸರಿಯಾಗಿ ಕಾಣಿಸ್ತಿರಲ್ಲ. ಅವಳು ಕಾರು ಬರೋದನ್ನ ನೋಡಿ ನಿಧಾನವಾಗಿ ಕೈ ಎತ್ತಿ ಲಿಫ್ಟ್ ಕೇಳ್ತಾಳೆ. ರವಿ, ಪಾಪ ಯಾರು ಅಜ್ಜಿ, ನಿಲ್ಸ್ಲಾ ಅಂತ ಹೇಳ್ತಾನೆ. ಸುರೇಶ್, ಬ್ಯಾಡ ಮಗ, ಹೈವೇಲಿ ರಾತ್ರಿ ಹೊತ್ತು ಯಾರನ್ನೂ ಹತ್ತಿಸ್ಕೋಬಾರ್ದು, ಅದು ಸೇಫ್ ಅಲ್ಲ ಅಂತ ಹೇಳಿ ಕಾರು ನಿಲ್ಲಿಸ್ತೇನೆ. ಆ ಅಜ್ಜಿಯನ್ನ ಪಾಸ್ ಮಾಡಿಕೊಂಡು ಮುಂದೆ ಹೋಗ್ತಾನೆ. ರವಿ ಹಿಂದಿನ ಗ್ಲಾಸ್ನಿಂದ ನೋಡ್ತಾನೆ. ಆ ಅಜ್ಜಿ ಅಲ್ಲೇ ನಿಂತು ಇವರನ್ನೇ ನೋಡ್ತಿರ್ತಾಳೆ. ಸುಮಾರು 30 ನಿಮಿಷ ಕಳೆಯುತ್ತದೆ. ಸುರೇಶ್ ಕಾರನ್ನ 100 ಕಿಲೋಮೀಟರ್ ವೇಗದಲ್ಲಿ ಓಡಿಸ್ತಿದ್ದಾನೆ. ಟ್ರಾಫಿಕ್ ಇಲ್ಲ, ಸಿಗ್ನಲ್ ಇಲ್ಲ. ಲೆಕ್ಕದ ಪ್ರಕಾರ ಅವರು ಬೇಗ ಬೆಂಗಳೂರಿಗೆ ಇನ್ನು ಹತ್ತಿರ ಇರಬೇಕಾಗಿತ್ತು. ರಸ್ತೆಯ ಬದಿಯಲ್ಲಿ ಮತ್ತೆ ಒಂದು ಮೈಲಿಗಲ್ಲು ಕಾಣುತ್ತದೆ. ರವಿ ಅದನ್ನು ನೋಡಿ ಶಾಕ್ ಆಗ್ತಾನೆ. ಅದರ ಮೇಲೆ ಬರೆದಿದೆ ಬೆಂಗಳೂರು 66 ಕಿಲೋಮೀಟರ್ ಅಂತ. ಅವಾಗ ರವಿ ಹೇಳ್ತಾನೆ, ಸುರೇಶ್ ಗಾಡಿ ಸ್ಲೋ ಮಾಡು, ನಾವೇನಾದ್ರೂ ದಾರಿ ತಪ್ಪಿದ್ವಾ ಅಂತ. ಸುರೇಶ್, ಯಾಕೋ? ರವಿ ಹೇಳ್ತಾನೆ, ಅರ್ಧ ಗಂಟೆ ಮುಂಚೆನೆ 66 ಕಿಲೋಮೀಟರ್ ಇತ್ತು, ಈಗಲೂ 66 ಅಂತ ಬೋರ್ಡ್ ಇದೆಯಲ್ಲೋ ಅಂತ ಹೇಳ್ತಾನೆ. ಸುರೇಶ್, ಏನಾದರೂ ಇರಬೇಕು ಬಿಡು, ಹೈವೇ ಡಿಪಾರ್ಟ್ಮೆಂಟ್ ಅವರು ತಪ್ಪು ಬರೆದಿರ್ತಾರೆ.
ಅಂತ ಹೇಳ್ತಾನೆ. ಸುರೇಶ್ ಅದನ್ನ ಇಗ್ನೋರ್ ಮಾಡಿ ಮುಂದೆ ಹೋಗ್ತಾನೆ. ಇನ್ನೊಂದು 5 ನಿಮಿಷ ಮುಂದೆ ಹೋದಾಗ ರಸ್ತೆಯ ಎಡಬದಿಯಲ್ಲಿ ಮತ್ತೆ ಅದೇ ಬಿಳಿ ಸೀರೆ ಉಟ್ಟ ಮುದುಕಿ ನಿಂತಿದ್ದಾಳೆ ಮತ್ತು ಅವಳು ಕೈ ಎತ್ತಿ ಲಿಫ್ಟ್ ಕೇಳ್ತಿದ್ದಾಳೆ. ಈ ಬಾರಿ ಸುರೇಶ್ಗೂ ಎದೆ ಜಲ್ಲನ್ನಿಸುತ್ತೆ. ರವಿ, ಈ ಅಜ್ಜಿ ನಾವು 30 ಕಿಲೋಮೀಟರ್ ಹಿಂದೆ ನೋಡಿದ ಅಜ್ಜಿ ಅಲ್ವಾ? ಇವಳು ನಮ್ಮ ಕಾರಿಗಿಂತ ಸ್ಪೀಡ್ ಆಗಿ ಇಲ್ಲಿಗೆ ಹೇಗೆ ಬಂದ್ಲು ಅಂತ ಹೇಳ್ತಾನೆ. ರವಿಗೆ ಮಾತು ಹೊರಡಲ್ಲ. ಸುರೇಶ್, ಗಾಡಿ ನಿಲ್ಲಿಸ್ಬೇಡ, ಜೋರಾಗಿ ಓಡಿಸು ಅಂತ ಹೇಳ್ತಾನೆ. ಸುರೇಶ್ ಆಕ್ಸಿಲೇಟರ್ ಪೂರ್ತಿ ತುಳಿತಾನೆ. ಕಾರು 120ಕ್ಕೆ ಏರುತ್ತದೆ. ರವಿ ಭಯದಿಂದ ಟೈಮ್ ನೋಡೋಣ ಅಂತ ವಾಚ್ ನೋಡ್ತಾನೆ. ವಾಚ್ನಲ್ಲಿ ಸಮಯ 1:45 ಅಂತ ತೋರ್ತಿದೆ. ಅವನಿಗೆ ಅನುಮಾನ ಬಂದು ಮೊಬೈಲ್ ನೋಡ್ತಾನೆ. ಅಲ್ಲೂ ಸಮಯ 1:45. ಕಾರಿನ ಡ್ಯಾಶ್ಬೋರ್ಡ್ ಗಡಿಯಾರದಲ್ಲೂ 1:45. ಸುರೇಶ್, ಟೈಮ್ ನೋಡು ಅಂತ ರವಿ ಹೇಳ್ತಾನೆ. ಅವರು ಕಳೆದ 1 ಗಂಟೆಯಿಂದ ಡ್ರೈವ್ ಮಾಡ್ತಿದ್ದಾರೆ. ಆದರೆ ಗಡಿಯಾರದಲ್ಲಿ 1 ನಿಮಿಷ ಕೂಡ ಮುಂದೆ ಹೋಗಿಲ್ಲ. ಅವರು ಕಾಲಚಕ್ರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಸುರೇಶ್ಗೆ ಈಗ ಕೈ ನಡುಗೋಕೆ ಶುರುವಾಗುತ್ತದೆ. ರಸ್ತೆ ಕಾಣಿಸ್ತಿಲ್ಲ, ಮಂಜು ಜಾಸ್ತಿಯಾಗಿದೆ. ಸಡನ್ ಆಗಿ ಎದುರುಗಡೆ ಮತ್ತೆ ಅದೇ ಮೈಲಿಗಲ್ಲು ಬರುತ್ತದೆ. ಬೆಂಗಳೂರು 66 ಕಿಲೋಮೀಟರ್ ಅಂತ. ಅದನ್ನ ದಾಟಿ ತಕ್ಷಣ ಸ್ವಲ್ಪ ದೂರದಲ್ಲಿ ಆ ಮುದುಕಿ ಮತ್ತೆ ಕಾಣಿಸ್ತಾಳೆ. ಆದರೆ ಈ ಬಾರಿ ಅವಳು ರಸ್ತೆಯ ಮಧ್ಯದಲ್ಲಿ ನಿಂತಿದ್ದಾಳೆ. ಸುರೇಶ್ ಕಾರು ಕಂಟ್ರೋಲ್ ಮಾಡೋಕೆ ಬ್ರೇಕ್ ಹಾಕ್ತಾನೆ. ಆದ್ರೂ ಕಾರು ಅವಳ ಹತ್ತಿರ ಹೋಗುತ್ತಿದ್ದಂತೆ ಕಾರಿನ ಲೈಟ್ ಅವಳ ಮುಖದ ಮೇಲೆ ಬಡಿಯುತ್ತದೆ. ರವಿ ಮತ್ತು ಸುರೇಶ್ ಇಬ್ಬರು ಕಿರ್ಚುತ್ತಾರೆ. ಆ ಮುದುಕಿಯ ಮುಖ ಮನುಷ್ಯನದಲ್ಲ, ಅದು ಪೂರ್ತಿ ಜಜ್ಜಿ ಹೋಗಿದೆ. ತಲೆ ಬುರುಡೆಯ ಒಡೆದು ಮೆದುಳು ಕಾಣ್ತಿದೆ. ಒಂದು ಕಣ್ಣುಗುಡ್ಡೆ ಹೊರಗೆ ನೇತಾಡ್ತಿದೆ. ಅವಳು ಕಾರಿನ ಬಾನೆಟ್ ಮೇಲೆ ಹಾರಿ ಗಾಜಿನ ಹತ್ತಿರ ಮುಖ ತಂದು ವಿಕಾರವಾಗಿ ನಗ್ತಾಳೆ. ಸುರೇಶ್ ಭಯದಿಂದ ಸ್ಟೇರಿಂಗ್ ಅನ್ನ ಎಡಕ್ಕೆ ತಿರುಗಿಸ್ತಾನೆ. ಕಾರು ರಸ್ತೆಯಿಂದ ಕೆಳಗೆ ಜಾರಿ ಒಂದು ಮರಕ್ಕೆ ಜೋರಾಗಿ ಗುದ್ದುತ್ತದೆ. ಟಮಾರ್ ಅಂತ. ರವಿ ಮತ್ತು ಸುರೇಶ್ ಕಣ್ಣು ಬಿಡ್ತಾರೆ. ಅವರಿಗೆ ಎಲ್ಲೂ ಗಾಯ ಆಗಿರಲ್ಲ. ಕಾರಿನಿಂದ ಹೊಗೆ ಬರ್ತಿದೆ. ಸುರೇಶ್ ಹೇಳ್ತಾನೆ, ರವಿ ಬದುಕಿದೀವಿ ಕಣೋ, ಬಾ ಕೆಳಗಿಳಿಯೋಣ ಅಂತ. ಇಬ್ಬರು ಕಾರಿನಿಂದ ಹೊರಗೆ ಬರ್ತಾರೆ. ಅವರು ನೋಡಿದ್ರೆ ಅಲ್ಲಿ ರಸ್ತೆಯ ಪಕ್ಕದಲ್ಲಿ ಒಂದು ಕಾರು ಮರಕ್ಕೆ ಗುದ್ದಿ ನುಜ್ಜು ನುಜ್ಜಾಗಿದೆ. ಅದರ ಪಕ್ಕದಲ್ಲಿ ಪ್ಲೇಟ್ ನಂಬರ್ KA 19 P 8888 ಅಂತ ಇರ್ತದೆ. ರವಿ ಬೆಚ್ಚಿ ಬೀಳ್ತಾನೆ. ಸುರೇಶ್, ಅದು ನಮ್ಮ ಕಾರ್ ನಂಬರ್ ಅಂತ. ಅವರು ನಜ್ಜು ನುಜ್ಜಾದ ಕಾರಿನ ಒಳಗೆ ಟಾರ್ಚ್ ಹಾಕಿ ನೋಡ್ತಾರೆ. ಅಲ್ಲಿ ಡ್ರೈವಿಂಗ್ ಸೀಟ್ನಲ್ಲಿ ಸುರೇಶ್ನ ಹೆಣ ಸ್ಟೇರಿಂಗ್ ಮೇಲೆ ಬಿದ್ದಿದೆ. ರಕ್ತದ ಮಡುವಿನಲ್ಲಿ ಮುಳುಗಿದ್ದಾನೆ. ಪಕ್ಕದ ಸೀಟ್ನಲ್ಲಿ ರವಿ ಹೆಣ ಕತ್ತು ಮುರಿದುಕೊಂಡು ಬಿದ್ದಿದೆ ಮತ್ತು ಆ ಕಾರ್ ಡ್ಯಾಶ್ಬೋರ್ಡ್ ಗಡಿಯಾರ ಒಡೆದು ಹೋಗಿದೆ. ಮುಳ್ಳುಗಳು 1:45ಕ್ಕೆ ನಿಂತು ಹೋಗಿದೆ. ಅವರಿಗೆ ಆಗ ಅರ್ಥವಾಗುತ್ತದೆ, ಅವರು 1:45ಕ್ಕೆ ಆಕ್ಸಿಡೆಂಟ್ ಆಗಿ ಸತ್ತು ಹೋಗಿದ್ದಾರೆ. ಕಳೆದ 1 ಗಂಟೆಯಿಂದ ಆ ಮೈಲಿಗಲ್ಲು ನೋಡ್ತಾ ಇರೋದು, ಆ ಮುದುಕಿಯನ್ನ ನೋಡ್ತಾ ಇರೋದು ಅವರು ಬದುಕಿದ್ದಾಗಲ್ಲ, ಸತ್ತ ಮೇಲೆ ಅಂತ. ಅವರ ಆತ್ಮಗಳು ಆಕ್ಸಿಡೆಂಟ್ ಆದ ಆ ಕ್ಷಣದಲ್ಲೇ ಸಿಕ್ಕಿ ಹಾಕಿಕೊಂಡಿವೆ.
ರವಿ ಮತ್ತು ಸುರೇಶ್ ಒಬ್ಬರನ್ನೊಬ್ಬರು ನೋಡ್ತಾರೆ. ಅವರ ದೇಹಗಳು ನಿಧಾನವಾಗಿ ಮಂಜಿನಲ್ಲಿ ಕರಗುತ್ತವೆ. ಮರುಕ್ಷಣ ಮತ್ತೆ ಹೈವೇ ರಸ್ತೆ ಕಾಣುತ್ತದೆ. ಸುರೇಶ್ ಮತ್ತೆ ಕಾರ್ ಡ್ರೈವ್ ಮಾಡ್ತಿದ್ದಾನೆ. ರವಿ ಪಕ್ಕದಲ್ಲಿ ಕೂತು ಹಾಡು ಕೇಳ್ತಿದ್ದಾನೆ. ಸಮಯ 1:44. ರಸ್ತೆ ಬದಿಯಲ್ಲಿ ಬೋರ್ಡ್ ಬರುತ್ತದೆ, ಬೆಂಗಳೂರು 66 ಕಿಲೋಮೀಟರ್ ಅಂತ. ರವಿ ಹೇಳ್ತಾನೆ, ಅಬ್ಬಾ, ಇನ್ನೂ 66 ಕಿಲೋಮೀಟರ್ ಅಷ್ಟೇ ಅಲ್ವಾ ಅಂತ. ಅವರು ಮತ್ತೆ ಸಾಯೋಕೆ ಹೊರಟಿದ್ದಾರೆ. ಈ ಲೂಪ್ಗೆ ಅಂತ್ಯವಿಲ್ಲ. ಫ್ರೆಂಡ್ಸ್, ಹೈವೇಗಳಲ್ಲಿ ಬ್ಲಾಕ್ ಸ್ಪಾಟ್ ಅಂತ ಇರುತ್ತದೆ. ಅಲ್ಲಿ ಪದೇ ಪದೇ ಆಕ್ಸಿಡೆಂಟ್ ಆಗೋಕೆ ಕಾರಣ ರಸ್ತೆ ಅಲ್ಲ, ಅಲ್ಲಿ ಸತ್ತವರ ಆತ್ಮಗಳು ತಮ್ಮ ಸಾವಿನ ಕ್ಷಣಗಳನ್ನ ಮತ್ತೆ ಮತ್ತೆ ರಿಪೀಟ್ ಮಾಡ್ತಿರ್ತವೆ. ನೀವು ರಾತ್ರಿ ಡ್ರೈವ್ ಮಾಡುವಾಗ ಒಂದೇ ಮೈಲಿಗಲ್ಲು ಎರಡು ಸಲ ಕಂಡ್ರೆ ಅಥವಾ ಟೈಮ್ ನಿಂತು ಹೋದ್ರೆ ಅದು ಕೇವಲ ಭ್ರಮೆಯಾಗಿರಲ್ಲ. ನೀವು ಯಾರದೋ ಲೂಪ್ ಒಳಗೆ ಎಂಟ್ರಿ ಕೊಟ್ಟಿದ್ದೀರಾ ಅಂತ ಅರ್ಥ. ಈ ಸ್ಟೋರಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸೇಫ್ ಆಗಿ ಡ್ರೈವ್ ಮಾಡಿ. ನಾನು ನಿಮ್ಮ ರಾಜು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್.